Channapatna ನಗರಸಭೆಯ ನೂತನವಾಗಿ ಆಯ್ಕೆಯಾದ ಉಪಾಧ್ಯಕ್ಷ ಲೋಕೇಶ್ ಅವರು ಇಂದು ಅಧಿಕಾರ ಸ್ವೀಕಾರ ಮಾಡಿದರು. ನಗರಸಭೆ ಕಚೇರಿ ಆವರಣದಲ್ಲಿರುವ ಉಪಾಧ್ಯಕ್ಷರ ಕೊಠಡಿಯಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಅಧಿಕಾರ ಸ್ವೀಕರಿಸಿದರು. ಇದೇ ವೇಳೆ ಮಾತನಾಡಿ, ನಗರದ ಸ್ವಚ್ಛತೆ ಬಗ್ಗೆ ಪ್ರಥಮ ಆದ್ಯತೆ ನೀಡುವುದಾಗಿ ಹೇಳಿದರು. ನಗರಸಭೆಗೆ ಬರುವ ಸಾರ್ವಜನಿಕರ ಏನೇ ಕುಂದುಕೊರತೆಗಳನ್ನು ಆದಷ್ಟು ಬೇಗ ಪರಿಹಾರ ಮಾಡೋದಾಗಿ ಇದೇ ವೇಳೆ ತಿಳಿಸಿದರು.
ಇವತ್ತು ಏನೊಂದು ಉಪಾಧ್ಯಕ್ಷರ ಕಚೇರಿ ಪೂಜೆ ಹಮ್ಮಿಕೊಂಡಿದ್ವಿ. ಈ ಸಂದರ್ಭದಲ್ಲಿ ಎಲ್ಲ ನನ್ನ ಸದಸ್ಯರು, ನನ್ನ ಪ್ರೀತಿಯ ಸದಸ್ಯರು ಹಾಗೂ ಕಚೇರಿ ಸಿಬ್ಬಂದಿಗಳು ಹಾಗೂ ನನ್ನ ಜನಸಾಮಾನ್ಯರು, ಪಬ್ಲಿಕ್ಸು ಎಲ್ಲ ಬಂದು ಇವತ್ತು ನನ್ನ ಕಚೇರಿಗೆ ಪೂಜೆ ವಿಚಾರದಲ್ಲಿ ಶುಭ ಕೋರಿದ್ದಾರೆ. ನನ್ನ ಮುಂದಿನ ನಡೆ ಏನೇ ಜನಸಾಮಾನ್ಯರ ಕುಂದುಕೊರತೆ ಇರ್ಬೋದು, ಆ ಕುಂದುಕೊರತೆ ವಿಚಾರವಾಗಿ ಕಂಪ್ಲೇಂಟ್ಸ್ ಕೊಡೋದಿರ್ಬೋದು, ಅವರ ಸಮಸ್ಯೆ ಏನೇ ಇರ್ಬೋದು ಬಂದು ನಮ್ಮ ಹತ್ರ ಹೇಳ್ಕೊಬೋದು. ಮತ್ತು ನಾವಿದ್ದೀವಿ, ಅಧ್ಯಕ್ಷರಿದ್ದಾರೆ, ಪೌರಾಯುಕ್ತರಿದ್ದಾರೆ, ಅವರ ಸಮ್ಮುಖದಲ್ಲಿ ಅದರದ್ದು ಏನೇ ಸಮಸ್ಯೆ ಇದ್ದರೂ ಕೂತು ಬಗೆಹರಿಸ್ತೀವಿ. ಮತ್ತು ಹೆಚ್ಚಿನಾಗಿ ಮೂಲಭೂತ ಸೌಕರ್ಯಕ್ಕೆ ಒತ್ತನ್ನು ಕೊಡುವಂಥ ಕೆಲಸನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ.